ಅಲ್ಲಿ ಕಲವ, ಆ ಗುಂಪ್ನ್ಯಾವ ಮತ್ತೆ ಫೋನ್ ಮಾಡಿದ್ದ, ಯಾವಾಗ ತುಂಬಾ ರಿಯಕ್ಕಾರ ನೀವು ಅಂತೇಳಿ. ಏನಿವ ಬಾಯಿಗೆ ಬಂದಂಗ ಮಾತಾಡಕತ್ತಾನವ. ಇವ್ರೇನು ಯಾರು ತಿರುಗಿ ಹಾಕೋವಲ್ರಿ.
ಹ್ಞೂ ಲೇ ಗಿರ್ಜವ, ನಾನು ನಿನ್ನೆ ಜಲ್ಜೋ ಬೆಟ್ಟಾಗಿದ್ವಾ ಕೇಳಿನಿ. ಹಿಂಗ್ವಾ ನಿನ್ ಹೆಸರ್ಲೆ ಕೊಡ್ಸತ್ತಲ್ ಮತ್ ರತ್ನವ್ಗ ಒಂದ್ ಮಾತ್ ಕೇಳು, ಆಕೆ ರತ್ನವೇನ್ ತುಂಬವಾಳು. ಆ ಈಗೊಂದ್ ಎರಡ್ ಸತ ತುಂಬಿದಂಗ್ ಮಾಡಿ ಮೂರನೇದು ಅಟ್ರು ಕೂಡ ತುಂಬೇವಿ, ಈಗ ನಾಲ್ಕನೇದ್ ನೋಡು ತುಂಬವಾಳು ಹೇಳೊಂದಿಟ್ಟಂತ ಅನ್ನಿ.
ಏನಂದ್ಲು ಜಲ್ಜವ? ಕೇಳ್ತಾನಂದ್ಲ ನಮ್ಮ ಮನಿಗೆ ಹೋಗಿ?
ಹೋಗ ನೀನ ಹಂಗಿಲ್ಲ ಅಂತ ಆಕಿ ಜಲ್ಜವ ಗೊತ್ತಲ್ಲ ನಿನಗ್ ಮೊದ್ಲ. ಬಿಡಾಡ್ಯಾರ ನಾ ಏನ್ ಕೊಡಸಂದಿದ್ನೇನ? ನಾನು ನನ್ನ ಪಾಲಿಂದ ಯಾರಿಗೂ ಕೊಡಾಕೊಲ್ಲೆ, ಹೊಳ್ಳಿ ಹೋಗ್ಲಿ ರೊಕ್ಕ ನೀ ನೀವ ಅಟ್ರು ಕುಡಿ ಕೋಡ್ ಕೋಡ್ ಅಂತ ಹೇಳಿ ನನ್ನ ನಿಗ್ರಹ ಚೇಕಿ ಕೊಡ್ಸಿದ್ರಿ. ನನಗೇನ್ ಸಂಬಂಧ ಇಲ್ಲದ, ಬೇಕಂದ್ರ ತುಂಬಿಸ್ಕೋಗ್ರಿ, ಸಾಕಂದ್ರ ಬಿಡೋಗ್ರಿ, ನನಗೇನ್ ಕೇಳಾಕಾಗುದಿಲ್ಲ, ನಾ ಕೇಳುದಿಲ್ಲ ಅಂತ ತಾಳಕಿ. ನಾನು ಯಾರಿಗೂ ಕೊಡಾಕ ವಲ್ಲೇನಿ, ನನಗ ಗುಂಪಿನ ರೊಕ್ಕ ಬೇಡ, ಲೋನು ಹೊಳ್ಳಿ ಹೋಗ್ಲದು ನೀವಷ್ಟ ತಗೋರಿ ಅಂತ ಹೇಳಿನಿ. ನೀವ ಬಿಡ್ಲಿಲ್ಲ, ಅಟ್ರು ಕೂಡ ನನಗೆ ನಿಗ್ರಹ ಹಚ್ಚಿ ಕೋಡ್ ಕೋಡ್ ಅಂತ ಕೊಡ್ಸಿದ್ರಿ. ಈಗ ಆಕಿ ತುಂಬಿರ ತುಂಬಿಸ್ಕೋರಿ, ಇಲ್ಲ ಅಂದ್ರೆ ನೀವ್ ಅಟ್ರು ತುಂಬ್ರಿ, ನನಗೇನ್ ಸಂಬಂಧ ಇಲ್ಲದ, ನಾ ಕೇಳುದಿಲ್ಲ ಅಂತ ಹೇಳಿ ಹೋದ್ಲು ಆಕಿ.
ಅಯ್ಯಯ್ಯೋಕಿನ ಹಂಗಂದ್ರ ಹೆಂಗ್ ಲೇ ಕಲವ? ನಾವೇನ್ ಮಾಡ್ಬೇಕೀಗ? ಅಲ್ಲ, ಆಕಿ ರತ್ನವ್ಗ ನಿಗ್ರೈತಿ ಏನ ಪಾಪ ಬಾಳ್ ಹೇಳಾಕತ್ತಿದ್ಲು, ನನಗ್ ನಿಗ್ರೈತ್ವಾ, ನನಗ್ ರೊಕ್ಕ ಬೇಕು ರೊಕ್ಕ ಬೇಕು ಅಂತೇಳಿ. ಅದಕ್ ನಾವು ಪಾಪ ಅಂತೇಳಿ ಕೋಡ್ ಅಂತ ಹೇಳಿದೀವಿ. ಈಗ ಹಿಂಗ್ ಮಾಡ್ತಾಳ ಅನ್ನೋದು ಏನ್ ಗೊತ್ತೇವ ನಮಗ?
ಹ್ಮ್ ಅದಂತ ನಾನು. ಅಲ್ಲ, ಲೋನ್ ತಗೊಂಬಂದ್ ಎಂತ ಚಂದ ಸಣ್ಣಾಗಿ ತಗೊಂಡ್ಲು, ಏನ್ ಹಿಂಗ ತುಂಬ್ತಾಳ ಅನ್ನಾರಂಗ ತುಂಬ್ತೇನ್ವಾ, ಒಂದ್ ಒಂದ್ ತಿಂಗಳು ತಪ್ಸುದಿಲ್ಲ ಅಂತೇಳಿ. ಈಗ ನೋಡು 2 ತಿಂಗಳು ತುಂಬಿದಾರಂಗ್ ಮಾಡಿ ಮೂರನೇ ತಿಂಗಳು ನಾವ ಹಾಕಿ ಒಟ್ರು ಕೈಲೆ ಹಾಕ್ರಿವಾ ಕೊಡ್ತಾನಂದ್ಲು. ಈಗ ನೋಡಿರ ಫೋನ್ ಹಚ್ಚಿರು ಫೋನ್ ಎತ್ತೊಳಕ್ಕೆ.
ಹ್ಞೂ, ನಾನು ಹಚ್ಚಿ ನೋಡಿನಿ ಎರಡ್ ಮೂರ್ ಸತ, ಎತ್ತವಳ್ಳು. ಇನ್ನೊಮ್ಮೆ ಹಚ್ಚಿ ನೋಡುನ್ ತಡಿ.
ಫೋನ್ ಅಟ್ಟ ಹಚ್ಚುದಲ್ಲ, ನಾ ಮನಿ ಮಟನು ಹೋಗಿ ಬಂದನಿ. ಹಾ, ನಿನ್ನೆ ಸಂಜೆ ಮುಂದೆ ಹೋಗಿದ್ನಿ, ಅವಾಗೂ ಕದ ಹಾಕಿದ್ಲ. ಇವತ್ ಮುಂಜಾನೆ ಹೋಗಿದ್ನಿ, ಅವಾಗೂ ಕದ ಹಾಕಿದ್ಲ. ಈಗ ಫೋನ್ ಹಚ್ಚಿ ನೋಡುನ, ಎತ್ತಿರ ಹಂಗಾತ, ಇಲ್ಲಾಂದ್ರ ಮನಿ ಮಟನ ಹೋಗಿ ಬರೋಣಂತ. ಏನಂತಾಳ ಕೇಳೇ ಬಿಡುನಕಿನ್. ಏನ ನಮ್ ರೊಕ್ಕ ತುಂಬಾಕ ನಮ್ಗೆ ರಗಡ ಆಗೈತಿ. ಅಲ್ಲ, ನಮ್ ಕಡೆ ರೊಕ್ಕ ಇಲ್ಲದಕ್ಕಲ್ಲ ನಾವು ಲೋನ್ ತಗೊಳುದು, ದುಡ್ಡು ಮಾಡಿ ಹೆಂಗಾರ ತುಂಬ್ತಿರ್ತೇವಿ. ಇಂತಾರೊಬ್ರು ನಡಕ್ ಎಲ್ಲಾರ್ಗಿ ಕೂಡ ಬೇಸ್ತಾರ. ಆ ಗುಂಪ್ನ್ಯಾ ನೋಡು, ಎಲ್ಲಾರ್ಗಿ ಬೇದ ಹೋಗ್ಯಾನವ. ರೊಕ್ಕ ತಗೊಂಬಂದ್ ಎಂತ ಚಂದ ತಗೋತೀರಿ ಅಕ್ಕಾರ, ತುಂಬ ಮುಂದೆ ಹಿಂಗ ಗದ್ಲ ಹಿಡಿಸ್ತೀರಿ ನೀವ್ ಅಂತ ಹೇಳಿ.
ಮೂಲೆ ಫೋನ್ ಹಚ್ಚಿದಾಗಲೇ ಅವಾಗೂ ಬೇದಾನ, ಹೆಂಗ್ರಿ ಅಕ್ಕಾರ ನೀವು ಹಿಂಗ್ ಮಾಡಿರ, 2 ದಿನ ಟೈಮ್ ಕೊಡ್ತತ್ರಿ ನಿಮಗ, ಒಟ್ಟು ತುಂಬಕ್ ನೋಡ್ರಿ, ತುಂಬ್ಲಿಲ್ಲ ಅಂದ್ರ ನಾವ್ ಏನ್ ಮಾಡ್ತೇವೆ ನಮ್ಗ ಗೊತ್ತ ಅಂತ ಹೇಳಿದ್ವಾ.
ಯಾವೇಕೆರೆ ಒಬ್ಬೇಕ್ ಮಾಡುದಿರ್ಲಿ, ಅಟ್ರು ಕೂಡ ಬೇಸ್ಕೋದು. ಹಚ್ಚುನ್ ತಡಿ ಫೋನ್. ತಡಿ ತಡಿ, ರಿಂಗ್ ಆಗತತಿ.
ಯಾವಕ್ಕೆ ಇವ ಫೋನ್ ಮಾಡ್ದಕಿ ಹಾಳಾದಿ ಫೋನ ಇಟ್ಕೋಬಾರ್ದು ಅನಸ್ತತ್ ನೋಡು. ಎಟ್ಟ ಫೋನ್ ಮಾಡ್ತಾವೆ ಇವ ಈ ಗುಂಪಿನ ಹೆಂಗಸರು ಅಂತ ನಾನು. 2 ದಿನ ಆತು ಏಕ ಫೋನ್ ಹಚ್ಚಕತ್ತ ಹಂಗ ಮ್ಯಾಗಿಂದ ಮೇಲೆ ಮ್ಯಾಗಿಂದ ಮೇಲೆ, ಎತ್ಲಿಕ್ಕೂ ಬಿಡುವಲ್ರ ಬಿಡಾಡ್ಯಾರ. ನಾ ಎತ್ತಿಲ್ಲ ಅಂದ್ರೆ ತನ್ನಗೆ ಇರ್ಬೇಕು, ಫೋನ್ ಎತ್ತವಲ್ ಬಿಡು ಅಂತ ಹೇಳಿ ಕದ ಹಾಕೊಂಡ್ ಕುಂತಾನೆ 2 ದಿನ ಆತ್ ಮನಿ. ಆ ಫೋನ್ ಹಚ್ಚ ತಲಿ ತಿನ್ನಕತ್ತಾರ ನೋಡು. ಕಲ್ಲಿಕಿ ಫೋನ್ ಹಚ್ಚಿದಕಿ ಎತ್ಲೇ ಬ್ಯಾಡ, ಎತ್ಲಿಲ್ಲ ಅಂದ್ರೆ ಬಿಡುದಿಲ್ಲ ಬಿಡಾಡಿ. ಎತ್ ಹೇಳ್ತಂತಡಿ, ಮನ್ಯಾಗಿಲ್ಲ ನಾನು ಊರಿಗೆ ಹೋಗೇನಿ ಅಂತ ಹೇಳಿ. ಎತ್ತಿಳನ?
ಇಲ್ ತಡಿಯವ, ಎಟ್ ರಿಂಗ್ ಆಗಕತ್ತ ಬಿಡಾಡಿ, ಎತ್ತವಳ್ ನೋಡು ರತ್ನಿ. ರೊಕ್ಕ ತಗೊಂಡ್ ಕುಂತಾಳ, ಯಾಕೆ ಎತ್ತಾಳ ಫೋನ್? ಬಿಡುದಿಲ್ಲ, ನಾನು ಮತ್ತೆ ಹಚ್ತಾನಿ. ಇವತ್ತು ಚಂದ ಮಟ ಬಿಟ್ರು ಕೇಳಕಿನ, ಆಕೆ ಎತ್ತು ಮಟನು ಹಚ್ತಾನೆ. ಹೊಳ್ಳೆ ಮಳೆ ಹೊಳ್ಳೆ ಮಳೆ
ಎತ್ತೆ ಬಿಡ್ತಾನ ತಡಿವ, ಬಿಡುದಿಲ್ಲಿಕ್ ಬಿಡಾಡಿ ಕಲ್ಲಿ ಹೇಳ್ತಾನಿ ಊರಾಗಿಲ್ಲ ಅಂತೇಳಿ ಸುಳ್ಳು ಹೇಳ್ತಾನೆ.
ಹಾ, ಎತ್ತೇಳ ಎತ್ತೇಳ. ಹಲೋ ಹಲೋ
ಹಲೋ, ಯಾರು ಯಾರು ಮಾತಾಡುದ್ರಿ?
ಏ ರತ್ನವ, ನಾನ ಕಲ್ಲವ ಕಲ್ಲವ ಮಾತಾಡಕತ್ತನಿ.
ಹಲೋ ಹಲೋ, ಯಾರು ಮಾತಾಡತ್ತೀರಿ? ಕೇಳ್ಸವಲ್ದು ನನಗ.
ಹಲೋ ರತ್ನವ, ನಾನ ಕಲ್ಲವ ಮಾತಾಡಕತ್ತನಿ, ಕಲ್ಲವ ಮಾತಾಡತನಿ.
ಹಾ ಹಾ ಕಲವ, ಹಾ ಹೇಳ ಕಲವ.
ಏನ್ ಹೇಳುದ ಇವ, ಎಲ್ಲಿದಿ ನೀನ್? ಮನಿಗ್ ಬಂದ್ರ ಮನಿ ಬಾಕ್ಲ ಕದ ಹಾಕೇತಿ, ಕೀಲಿ ಹಾಕೇತಿ. ನೀ ನೋಡ್ರ ಫೋನ್ ಎತ್ತವಲ್ಲ, ಯಾರ್ ದಿನ ನೀನ್ ಫೋನ್ ಮಾಡಕತ್ತೆ. ಎಲ್ಲಿದಿ ಇವ? ಗುಂಪಿನ ರೊಕ್ಕ ತುಂಬುದಿತ್ತಲ್ಲ ಲೋನಿಂದು, ಯಾವಾಗ ತುಂಬಕ್ಕೆ ನೀನು? ನಿನ್ ಪಾಲಿಂದು ಜಲ್ಜವನ್ ಹೆಸರಲ್ಲೇ ತಗೊಂಡಿದ್ದಲ್ಲ, ಅದನ್ನ ಎರಡು ಸೇರಿ ತುಂಬಕಲ್ಲ, ತುಂಬೇ ಇಲ್ಲ. ಅಲ್ಲ, ಹೇಳಿದ್ದಿಲ್ಲ ನಿನಗ ತಿಂಗಳ ತಿಂಗಳ ಕರೆಕ್ಟಾಗಿ ತುಂಬಕ್ವಾ ಅಂತೇಳಿ. ಎಲ್ಲಿದೆಯ, ಎದಕ್ ತುಂಬಿಲ್ಲ ರೊಕ್ಕ?
ಹಲೋ ಕಲವ, ನೀ ಹೇಳುದು ಕಟ್ ಕಟ್ ಕೇಳಾಕತ್ತತಿ. ಹಾ ಹಾ, ಗುಂಪಿನ ರೊಕ್ಕ.
ಹೂನ ಗುಂಪಿನ ರೊಕ್ಕನ ಲೋನಿನ ರೊಕ್ಕ ತುಂಬುದೈತಲ್ಲ, ಯಾವಾಗ ತುಂಬಾಕಿ?
ಹ್ಞೂ ಹ್ಞೂ ತುಂಬ್ತಾನೆ, ರೊಕ್ಕ ಅದಾವ ಅಂತೇಕ. ನಾನು ಊರಾಗಿಲ್ಲ ಕಲವ, ನಮ್ಮ ಅಕ್ಕನಂತೆ ಬಂದ ನಿನ್ನೆ. ಹಾ, ಬಂದಿಂದ ತುಂಬ್ತಾನಂತ. ನೀವು ತುಂಬ್ರಿ, ನಂದು ಅಟ್ರು ಸೇರಿ ಬಂದಿನ ಕೊಡ್ತಾನಂತ ನಾನು.
ಯವ್ವ, ಹೋದ ತಿಂಗಳು ಹಿಂಗ ಹೇಳಿದಿ ನೀನು. ಹೋದ ತಿಂಗಳು ನಾವ ಹಾಕಿ ತುಂಬೇವಿ, ಈ ತಿಂಗಳು ಅಂದ್ರ ಇಲ್ವಾ ನಮ್ಮಂತೇಕ. ನೀ ಯಾವಾಗ ಬರ್ತಿ ಹೇಳ, ನಾಳೆ ಅದು ಬರ್ತೀಯನ?
ಏನಂತ ಕಲವ?
ತಡಿ ತಡಿ, ಮಾತಾಡಕತ್ತ ಒಂದಿಟ ತಡಿ.
ಹಾ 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 2-3 ದಿನ ಬಿಟ್ಟ ಬರ್ತಾನಂತ. ನಮ್ಮ ಅಕ್ಕನ ಮನೆಗೆ ಬಂದ ನಿನ್ನೆ. ನೀವು ಹಾಕಿ ತುಂಬ್ರಿ, ನಾನು ಹೋದ ತಿಂಗಳದು ಈ ತಿಂಗಳದು ಎರಡು ಕೂಡ ಕೊಡ್ತಾನಂತ. ರೊಕ್ಕ ನಾನು ಅರ್ಜೆಂಟ್ನಾಗ ನಿಮ್ಮ ಕೈಯಾಗ ಕೊಡೋದು ಮರ್ತು ತೊಗೊಂಬಂದ್ಬಿಟ್ಟನ್ ಹಂತೇಕ. ಇಲ್ಲೊಂದ್ ಸ್ವಲ್ಪ ಅರ್ಜೆಂಟ್ ಕೆಲಸ ಐತಾ, ಹಂಗಾಗಿ ಬರಕಾಗಲ್ದು. 2 ದಿನ ಬಿಟ್ಟು ಬಂದ ಕೊಡ್ತಾನಂತ, ನೀವು ಹಾಕಿ ತುಂಬ್ರಿ ಕಲವ.
ಅಲ್ಲ, ನಾಳೆ ಬಂದು ತುಂಬು ನೀನು. 2 ದಿನ ಹೇಳ್ಯಾರ ಅವ್ರ ಟೈಮ್, ನಾಳೆ ಬಾರ ರತ್ನವ.
ಹಲೋ ಹಲೋ ಕಲವ, ಹಲೋ, ಕೇಳವಲ್ಲೆ ನೀ ಮಾತಾಡುದು? ಇಲ್ಲೇ ಇದು ಇಲ್ಲಿ ಕಾಣ್ತತಿ ಫೋನಿಂದ, ಚಂದಾಗೆ ಕೇಳವಲ್ದು. ಬರ್ತಾನಂತ ತಗೋನ, ಬಂದು ಕೊಡ್ತಾನಂತ ಊರಿಗೆ.
ಹಲೋ ಹಲೋ ರತ್ನವ, ನೀ ಮಾತಾಡು ಕೇಳಕತ್ತತಿ, ಮಾತಾಡು.
ಲಗುನ ಕಟ್ ಮಾಡ್ತಾನೆ ಇದನ್ನ.
ಹಲೋ ರತ್ನವ, ಹಲೋ. ಇಟ್ಲನ ಬಿಡಾಡಿ ಫೋನ್.
ಎಲ್ಲಿಂದ ಕೊಡ್ಲೇವ ರೊಕ್ಕ? ರೊಕ್ಕ ಇಲ್ಲ ಹಂತೇಕ. ಈಗ ಹೋಗಿ ನನ್ನ ಅಂತೆಕ್ ರೊಕ್ಕ ಇಲ್ವಾ ತುಂಬ್ರಿ ಎಲ್ಲಾರು ಸೇರಿ ಅಂದ್ರೆ ಹೊಡೆದ ಬಿಡ್ತಾರ ನನ್ನ. ಹೋದ ತಿಂಗಳು ಅವ್ರ ಹಾಕಿ ತುಂಬ್ಯಾರ, ಈ ತಿಂಗಳು ಹಾಕ್ರಿ ಅಂದ್ರೆ ಬಿಡ್ತಾರನವ್ರು. ಸುಮ್ಮನೆ ಮನ್ಯಾಗ ಕೀಲಿ ಹಾಕೊಂಡು ಕುಂದ್ರದ ಚಲೋ ನೋಡು. ನನ್ ಮುಂದಿನ ತಿಂಗಳು ಏನಾರ ಮಾಡಿ ತುಂಬಾಕ್ ಬರ್ತತಿ. ಈಗಂತೂ ನಮ್ಮ ಅಕ್ಕನ ಮನೆಗೆ ಹೋಗೇನಂತ ಹೇಳೇನೆ, ಮನಿ ಅಂತಕಂತ್ರು ಬರುದಿಲ್ಲ. ಬಡ ಬಡ ಹಾರೆ ಮಾಡ್ಕೊಂಡು ಆಮೇಲೆ ಮನಿ ಕೀಲಿ ಹಾಕೊಳಕ್ ಬರ್ತತಿ. ಏನಂತ ಕಲವ, ಏನಂದ್ಲು?
ಊರಾಗಿಲ್ಲಂತ ಗಿರ್ಜವಾಕಿ ಅವ್ರ ಅಕ್ಕನಂತೆ ಹೋಗಾಡಂತ ನಿನ್ನೆ. ಹಾ, ಹಂತೆ ರೊಕ್ಕದಾವು ತಂದನಿಲ್ಲೇ, ನಿಮಗೆ ಕೊಡೋದು ಮರ್ತ್ ಬಿಟ್ಟು ಬನ್ನಿ, ಬಂದು ಗುಟ್ಲೆ ಕೊಡ್ತಾನೆ. ಹೋದ ತಿಂಗಳದು ಈ ತಿಂಗಳದು ನೀವು ಹಾಕಿ ತುಂಬ್ರಿ ಅಂತಾಳ.
ಅಕ್ಕನಂತೆ ಹೋಗ್ಯಾಳಂತ. ಅಲ್ಲ, ಈಗ ತುಂಬು ಟೈಮ್ನ್ಯಾಗ ಅಕ್ಕನಂತೆ ಹೋಗೇನೆ ತಂಗಿ ಅಂತೆ ಹೋಗೇನೆ ಅಂದ್ರ ಯಾರು ಹಾಕಿ ತುಂಬಕ ಕಲವ? ಯಾರಂತೆ ಕಿರ್ತಾವು? ಅಲ್ಲ, ನಾವು ಬಳು ತುಂಬೇವ ಹೆಂಗಾರ ಗುದ್ದ್ಯಾಡ್ ನಮ್ದು. ಇನ್ನು ಮಂದಿ ಹಾಕಂದ್ರ ಎಲ್ಲಿಂದ ಹಾಕುನು? ಹೊಕ್ಕೇನಂತ ಗೊತ್ತಿದ್ದಾಕಿ ರೊಕ್ಕಿದ್ರ ಹಂತೆಕ ಕೊಟ್ಟು ಹೋಗ್ಬೇಕಿಲ್ಲ ನಮ್ಮ ಕೈಯಾಗ, ನನ್ನ ಪಾಲಿಂದ ಹಾಕ್ರವ ಹಿಡ್ರಿ ರೊಕ್ಕ ಅಂತೇಳಿ. ಅಲ್ಲ, ರೊಕ್ಕ ಹಂತೆಕ್ ಇಟ್ಕೊಂಡು ಹೋಗಿ ಹಾಕ್ರ ಹಾಕ್ರಂದ್ರ ಯಾರು ಹಾಕ್ಬೇಕು? ಯಾರು ಇದ್ದಾರ ಅದಾರ ಈಗ? ಈಗಕಿ ಜಲ್ಜವ ತಗೊಂಡಿಲ್ ಬಿಡು ಲೋನ್. ಆದ್ರೆ ಈಕಿ ಪಾಲಿಂದ ಹಾಕಿ ತುಂಬು ನೀನು ಬಂದಿಂದ ಇಸ್ಕೋ ಅಂತೆ ಅಂದ್ರ ಹಾಕ್ತಾಳನ ಆಕಿ? ಯವ್ವ, ಆಕೆ ಹಾಕೋದಿಲ್ವಾ ಜಲ್ಜವ? ಆಕೆ ತುಂಬಾಕ ಆಗುದಿಲ್ಲ ಅಂತನ ಬ್ಯಾಡಂದಾಳ ಆಕಿ ಲೋನ್. ನನಗೆ ತುಂಬುದು ಆಗುದಿಲ್ಲ, ತಗೋದು ಆಗುದಿಲ್ಲ, ಬ್ಯಾಡವ ನನಗ ರೊಕ್ಕ ಅಂತೇಳಿ. ಈಗ ಈಕಿ ಪಾಲಿಂದ ಹಾಕಂದ್ರ ಹಾಕ್ಯಾಳನ ಆಕಿ?
ಹಾಕೋದಿಲ್ ಬಿಡ ಇವಾಗ ಗಿರ್ಜವ. ಮತ್ ನಾವು ಹಾಕಿಸಿ ಹಿಂದಾಗಡೆ ಆಕಿ ರತ್ನವಿಕಿ ಕೊಡ್ಲಿಲ್ಲ ಅಂದ್ರ, ಈಗ 2 ತಿಂಗಳು ತಪ್ಸಾಳಲ್ಲ, ಹಂಗ ತಪ್ಪಿಸ್ಕೊಂತ ಹೋದ್ಲಂದ್ರ ನಾಳೆ ಕೊಡ್ತಾನೆ ನಾಡ್ದು ಕೊಡ್ತಾನೆ ಅಂತೇಳಿ ಮತ್ತ ಅವ್ರಿಬ್ರು ಜಗಳ ಮಾಡಕ್ ನಿಂದಿರ್ತಾರವ. ಆ ಜಗಳಕ್ ನಡಕ್ ನಾವಿಬ್ರು ಮತ್ ಬಿಡ್ತಾಕ ಹೋಗ್ಬೇಕಾಕತ್ ನೋಡು.
ಅದು ಕರೆ. ಈಕಿ ರತ್ನ ಯಾವಾಗ ಹೆಂಗಿರ್ತಾಳ ಅಂತ ಹೇಳಕ್ ಬರುದಿಲ್ವಾ? ಹಿಂದಾಗಡೆ ಕೊಡುದಿಲ್ಲ ಅಂದ್ಲಂದ್ರ ಏನ್ ಮಾಡೋದೇವ? ಮತ್ ನಾವಿಬ್ರು ಕೈಲಿಂದ ಕೊಡೋದಕ್ಕ ಜಲ್ಜೋಗ. ಜಲ್ಜ ನೋಡಿಲ್ಲ ಮನಿ ಬಾಕಲಿಗೆ ನಿಂದಿರ್ತಾಳ, ಮತ್ ನನ್ನ ರೊಕ್ಕ ಕೊಡ್ರಲಿ ಅಂತೇಳಿ.
ಅದ ಈಗ ಅಟ್ರು ಕೈಲಿಂದ ಹಾಕಿ ಕುಂತೇವೆ ಕಳ್ಕೊಂಡು, ಮತ್ತ ಜಲ್ಜವನ್ ಕಡೆ ಅಟ್ ಹಾಕಿಸಿ ಹಿಂದಾಗಡೆ ಎದಕ್ ಬೇಕಾಗೈತಿ ಹೂಯಿ ಅಂತ ನಿಂದ್ರುದು. ತಡಿ ತಡಿ ನೋಡು, ಏನ್ ಮಾಡುದು ಅಂತೇಳಿ ಯೋಚನೆ ಮಾಡು.
ಈಕಿದ್ ಎಷ್ಟು ಇದ್ದಿತ್ತು ನೋಡಿ ಈಕಿದ್ ರತ್ನೊಂದು. 2 ದಿನ ನಾ ಫೋನ್ ಹಚ್ಚಾಕ ತೆಂಗ ಹೊಳ್ಳೆ ಮಳೆ ಹಚ್ತಾನಿ, ಎತ್ತಿ ಮಾತಾಡ್ವಾಳ್ ನನ್ ಕೂಡ. ಈಗ ನೀ ಹಚ್ಚಿದ್ದಕ್ಕೆ ಎತ್ತಿ ಮಾತಾಡಿ ಮತ್ತೆ ಅದು ಊರಾಗಿಲ್ಲ ಅಂತ ಹೇಳ್ತಾಳ. ಏನಿವ ಹಿಂಗದ್ಲ ಮಾಡ್ತಾರ ಇವ್ರು? ಅಲ್ಲ, ಚಂದಾಗೆ ತುಂಬಾರಿಗೆ ಸತೆ ಬೇಸಿಸ್ತಾರ ಇವ್ರು.
ಅಲ್ಲ ಗಿರ್ಜವ, ಈಕಿ ರತ್ನವ್ ಏನ್ ಹೇಳು, ನೀನು ಬಂದ ನಮ್ಮ ಅಕ್ಕನ ಮನೆಗೆ ಅಂದ್ಲಿಕ್ಕೆ ನಾವು ನೀನು ಮುಂಜಾನೆಗದು ಹೋಗೇ ಹೋಗೇ ಹೋಗಿ ಮನೆಗೆ, ಅವಾಗೂ ಕೀಲಿ ಹಾಕೈತಕಿ ಮನಿ. ನೀನು ಹೋಗಿ ಬಂದಿ, ನಾನು ಹೋಗಿ ಬಂದನಿ. ಈಕಿ ಫೋನ್ಯಾಗ ಏನ್ ಹೇಳು, ನೀನ್ ಸಂಜೆ ಮುಂದೆ ಬಂದ ನಮ್ಮ ಅಕ್ಕನ ಮನೆಗೆ ಅಂದ್ಲಿಕ್ಕೆ. ಹಂಗಂದ್ರ ಮತ್ತ ಮನೆಯಲ್ಲಿ ಹೋಗಿದ್ಲಿಕ್ಕೆ? ಮನೆ ಮನ್ಯಾಗ ಇದ್ಲನ? ನಿನ್ಯಾರ ಬಂದ ನನ್ನ ತಾಳಿಕಿ, ಮತ್ ಮನಿನೂ ಕೀಲಿ ಹಾಕಿತ್ತಿಕಿ ಮನಿ ಏನಂತಿಕಿದ?
ಏನ್ ಸುಡ್ಗಾಡೈತನ್ಲೆ, ಏನ್ ಹೇಳ್ತಾಳ ತಾರಾ ತಿಗಡಿ, ಏನಾರ ಹೇಳಿ ಈ ರೊಕ್ಕ ತುಂಬಿರ್ ಚಂದಗೆ ಅದಾರ ಮುಗಿತಿ ತನ್ನ. ಅಲ್ಲ ಹಿಂಗ್ ಮಾಡ್ಕೊಂತ ಹೋದ್ರೆ ಏನಿಕ್ಕಿದಂತನ್ ನಾನು.
ಹಾ ತಡಿ ತಡಿ, ಐಕಿ ಸುಳ್ಳು ಹೇಳಕತ್ತಾಳಿ ರತ್ನವ. ಎಲ್ಲಿ ಹೋಗಿಲ್ಲ ಆಕಿ, ಅಕ್ಕನ ಮನೆಗೆ ಹೋಗಿಲ್ಲ, ತಂಗಿ ಮನೆಗೆ ಹೋಗಿಲ್ಲ, ಮನ್ಯಾಗ ಅದಾಳಕಿ. ಸುಳ್ಳ ಬಾಕ್ಲ ಹಾಕೊಂಡ್ ಕುಂದ್ರಾಕತ್ತಾಳ ಅನ್ಸಾಕತ್ತ ನನಗ. ಸುಳ್ಳ ಊರಿಗೆ ಹೋಗ್ಯಾಳ ಅನ್ನಾರಂಗ್ ನಾಟಕ ಮಾಡಿ ಬಾಕ್ಲ ಹಾಕೊಂಡ್ ಕುಂದ್ರಾಕತ್ತಿದ್ರ ಯಾಕಿರ್ಬಾರ್ದ, ಹಂಗೂ ಮಾಡಿರ್ಬೋದಲ್ಲ. ಹಂಗ ಅನ್ಸಾಕತ್ತ ನನಗೆ. ಈಕಿ ಮಾತಾಡೋ ದಾಟಿ ನೋಡಿದ್ರ, ಈಕಿ ನಾಟಕ ಮಾಡೋದ್ ನೋಡಿದ್ರ ಹಂಗ ಅನ್ಸಾಕತ್ತ ನನಗ.
ಹಂಗಂತಿ ಅಲೆ ಕಲವ?
ಅಲ್ಲ ನನಗೂ ಪಕ್ಕಾ ಗೊತ್ತಿಲ್ಲ, ನನಗೆ ಯಾಕ ಹಂಗ ಅನ್ಸಾಕತ್ತತಿ. ಒಂದ್ ಕೆಲಸ ಮಾಡು ನಡಿ, ಆಕಿ ಮನಿ ಕಡೆ ಹೋಗಿ ನೋಡ್ಕೊಂಡ ಬರು ನಡಿ. ಹಾ ಸುಳ್ಳ ನಾಟಕ ಮಾಡಕತ್ತಿದ್ರ ಅಲ್ಲಿ ಹೋಗಿ ಇಲ್ಲಿ ಹೋಗಿನ ಅಂತೇಳಿ ಆಕಿ ಫೋನ್ಯಾಗ ಮಾತಾಡೋದು ಹಂಗ ಅನ್ನಿಸ್ ನನಗ. ನೋಡೇ ಬಿಡುನ, ಎಲ್ಲಾರ ಹೋಗ್ಯಾಳ ಏನ್ ಇದ್ದು ಮನ್ಯಾಗಿದ್ದು ಹಿಂಗ್ ಸುಳ್ಳು ಹೇಳಕತ್ತಾಳ ಅಂತೇಳಿ.
ಹಂಗಂತಿ ಯಾಕಲವ? ಆತ್ ನಡಿ ನೋಡೇ ಬರೋಣ. ಹಾ ಹೇಳಕ್ ಆಗುದಿಲ್ಲ ಮತ್ತ, ಈಗ ಜನ ಹೆಂಗಿರ್ತಾರಂತೇಳಿ ಹೇಳಕ್ ಆಗುದಿಲ್ಲ. ಹಂಗೂ ಹೇಳಿದ್ರು ಹೇಳಿರ್ಬೋದಕ್ಕೆ. ನಡಿ ನಡಿ, ನೀ ಹೇಳ್ದಂಗ ನೋಡೇ ಬರೋಣ ನಡಿ, ಆಕಿ ಮನಿ ಕಡೆ ಹೋಗೇ ಬಿಡೋಣ.
ಹ್ಞೂ ಆತ್ ನಡಿ. ಜಲ್ಜವಲ್ಲ ಬರಕಲ್ಲೇ? ಹೌದು ಜಲ್ಜವನ. ಏನ ಜಲ್ಜವ ಇತ್ತಾಗ ಹೊಂಟಲ್ಲ, ರತ್ನವನ್ ಮನೆಗೆ ಹೊಂಟಿಯೇನ? ಇಲ್ವಾ, ರತ್ನವನ್ ಮನೆಗೆ ಎದಕ್ ಹೋಗ್ಲ ನಾನು? ಇಲ್ಲಿ ಬಿಡು. ಏಯ್ ಹೌದನ, ಕಲ್ಲವಾಗಿರ್ಜವ ಹೋದ್ರು ರತ್ನವನ್ ಮನಿ ಕಡೆ. ನಂಗೂ ಕರೆದ್ರ ನಂದು ಆಕಳ ತಪ್ಪಿಸ್ಕೊಂಡ್ಬಿಟ್ಟತ್ವ, ಹರ್ಕೊಂಡು ಎಲ್ಲಿ ಹೋಗ್ಬಿಟ್ಟತಿ ಯಾರ್ದ ಹೊಲ ಕಡೆ, ಅದನ್ನ ಹುಡುಕ್ಬೇಕು ನಾನು ಒಲ್ಲೆ, ನೀವ ಹೋಗ್ರನ್ನಿ. ಏನ ಕಲ್ಲವಾಗಿರ್ಜವ ಹೋದ್ರ ಎದಕ್ ಹೋದ್ರ? ಏನಾಗೈತೆ ರತ್ನೋಗ? ಆಕಿ ಮನಿ ಕಡೆ ಎದಕ್ ಹೋದ್ರು, ನೀನ್ ಎದಕ್ ಕರೆದ್ರ? ಅಯ್ಯ ಜಲ್ಜವ ಹಿಂಗ್ ಕೇಳಕತ್ತಿಯಲ್ಲ, ಗುಂಪಿನ ರೊಕ್ಕ ತುಂಬುದು ಲೋನ್ ತಗೊಂಡಿದ್ದು ತುಂಬಿಲ್ಲಲ್ಲ ಆಕಿ ರತ್ನವ, ಅದನ್ ಕೇಳಾಕಂತ ಹೋದ್ರು. ನಿನ್ ಹೆಸರ್ಲೇನ ತಗೊಂಡಾಳಲ್ಲ ಆಕಿ, ನಿನಗ ಗೊತ್ತಿಲ್ಲನ? ಹಾ ಹಾ ಅದಕ್ಕೆ ಹೋದ್ರನ ರೊಕ್ಕ ಕೇಳಾಕ? ಹಾ ಅಂದಿದ್ರ, ಹಾ ನಿನ್ನೆ ಅಂದಿದ್ಲಕಿ ಕಲ್ಲವ್ ನನ್ ಮುಂದೆ, ಆಕಿ ತುಂಬೇ ಇಲ್ಲ 2-3 ತಿಂಗಳಾತು ಕೇಳು ಅಂತ ಹೇಳಿ. ನಾನು ಏನೋ ಸಿಟ್ನ್ಯಾಗಿದ್ನಿ, ಹೋಗಯ್ವ ನಾ ಇದಕ್ಕೆ ಕೇಳಾಕ ಹೋಗ್ಲಿ ಅಂದಿದ್ನಿ. ಹಾ ಹೌದು ಹೌದು. ಹ್ಞೂ ಅದನ್ನ ಕೇಳಾಕ ಕಲ್ಲವಾಗಿರ್ಜವ ಇಬ್ರು ಕೂಡಿ ಹೋದ್ರು. ಮನ್ಯಾಗ ಅದಾಳ ಏನ್ ಮಾಡ್ಯಾಳ ತಡಿವಾ ಕೇಳ ಬರ್ತೇವಿ ಅಂತ ಹೇಳಿ. ಹೋಗ್ಲಿ ಬಿಡ್ ಬಿಡಾಡ್ಯಾರ ಕೇಳುವಲ್ರ. ಅಲ್ಲ ಕೊಡು ಮುಂದೆ ಹೇಳಿ ನಾನು, ಬ್ಯಾಡವಾ ನಾ ಕೊಡುದಿಲ್ಲ, ನನ್ನ ಪಾಲಿಂದ ನನ್ನ ಹೆಸರ್ಲೆ ಬಂದಿದ್ದು ಹೊಳ್ಳಿ ಹೋಗ್ಲದ್ ಲೋನ್ ನಾ ಕೊಡುದಿಲ್ವಾ, ನನಗೆ ಬೇಡ ಬೇಡ ಲೋನ್ ಅಂತ ಹೇಳಿ. ನೀವು ಅಟ್ರು ಕೂಡಿ ಕೊಡ್ ಕೊಡಕಿ ಅಂತೇಳಿ ಆಕಿ ಕೊಡ್ಸಿದ್ರಿ. ನೋಡಿ ಹೆಂಗ್ ಮಾಡಕತ್ತಾಳಕಿ. ನಮ್ಗೇನ್ ಗೊತ್ತಿತ್ತೇವ ಆಕಿ ಹೆಂಗ್ ಮಾಡ್ತಾಳ ಅಂತೇಳಿ. ಏನೋ ಪಾಪ ಬಾಳ್ ನಿಗ್ರೈತಿ, ಬೇಕು ಬೇಕು ರೊಕ್ಕ ಅನ್ನಕತ್ಲ, ಅದಕ್ಕೆ ಹೇಳಿರುವ ಅಟ್ರು ಕೂಡಿ ಆಕಿ ಹಿಂಗ್ ಮಾಡ್ತಾಳ ಅನ್ನೋದು ಯಾರಿಗ್ ಗೊತ್ತಿತ್ತು? ನೋಡ ಜಲ್ಜವ, ಮತ್ತೆ ಆಕಿ ತುಂಬಿಲ್ಲ ಅಂದ್ರೆ ನೀನ ತುಂಬಕಕ್ಕತ್ ನೋಡು.
ಯಾಕೆವ ನಾ ಯಾಕೆ ತುಂಬಕ್ ಹೋಗ್ಲಿ? ಅಲ್ಲ ನಾ ಯಾಕೆ ತುಂಬಲೆ, ನಾ ತಗೊಂಡೇನು ರೊಕ್ಕ? ಬಾರೆವ ನೀನು ಬಾರಿ ಹತ್ತಿ ಬಿಡ, ನಾ ಯಾಕೆ ತುಂಬಕ್ ಹೋಗ್ಲಿ ಆಕಿ ರೊಕ್ಕ?
ನಾನು ನಿನಗೆ ತುಂಬ ಅಂತ ಹೇಳಿಲ್ಲ, ಅಲ್ಲ ತುಂಬ ಕಾದಿತ್ತು ನೋಡು ಅಂತ ಹೇಳಕತ್ತೇನೆ ನಾನು. ಮತ್ ನಿನ್ನ ಹೆಸರ್ಲೆ ತಗೊಂಡಾಳ ಆಕಿ, ಅವ್ರು ಗುಂಪ್ನ್ಯಾರ ಬಂದು ಆಕಿನ್ ಕೇಳುದಿಲ್ಲ, ನಿನ್ನೆ ಕೇಳ್ತಾರ ನೋಡು. ನೀನು ಹೋಗಿ ಹೇಳು ರತ್ನೋಗ ಕೇಳಕಿನ ತುಂಬುವ ಮತ್ತೆ ನನ್ನ ಹೆಸರ್ಲೆ ತಗೊಂಡಿ ಅಂತೇಳಿ. ಮತ್ ನೀ ಕೇಳಿಲ್ಲ ಅಂದ್ರೆ ನಾಳೆ ಅವ್ರು ನೀನು ಬಂದು ಕೇಳಿರು, ಮತ್ತೆ ಏನ್ ಆಶ್ಚರ್ಯ ಇಲ್ಲ ನೋಡು. ಮತ್ ನೀನು ನಿನ್ನೆ ಕಲ್ಲವೇನ ಕೇಳಂದಿದ್ದಕ್ಕ ಒಲ್ವ ನಾ ಕೇಳುದು ನೀವೇ ಕೇಳ್ಕೊರ ಅಂತೇಳಿ ಏನೋ ಸಿಟ್ ಮಾಡ್ಕೊಂಡು ಹೋದಿ ಅಂತ ಅದಕ್ಕೆ ಹೇಳಾಕತ್ತಾನಿ. ಕೇಳ್ತೀಯನ ನೋಡು, ಕೇಳಿಲ್ಲ ಅಂದ್ರೆ ಮತ್ತೆ ನಾಳೆ ನೀನು ಬಂದ ಕೇಳ್ತಾರ ನೋಡು ಅವ್ರು ಹೆಂಗ್ ಮಾಡ್ತೀಯ. ತಡಿಯವನ ನಾಲ್ಕು ಹರ್ಕೊಂಡು ಹೋಗೋದು, ಮತ್ತೆ ಯಾರ್ದಾರ ಹೊಲಕ್ಕೆ ಹೋತಂದ್ರ ಜಗಳಕ್ಕೆ ಬರ್ತಾರ ಮನಿಗೆ, ಹೊಕ್ಕೇನ್ ತಡಿನ.
ಅಲ್ಲ ಬಿಡಾಡಿ, ಅಲ್ಲ ಎಲ್ಲಾರ್ಗಿ ನಾ ಚಮಕ್ ಕೊಡ್ತೇನಿ, ಈಗ ನೋಡು ನನಗೆ ಶಾಕ್ ಕೊಟ್ಟು ಹೋದ್ಲು.
ಹೌದೇವ, ನಾಳೆ ಬಂದು ನಿನ್ನ ಹೆಸರ್ಲೆ ಲೋನು ನೀನ ತುಂಬಂದ್ರ ಎಲ್ಲಿಂದ ತುಂಬ್ಲೇವ ನಾನು? ಹೋಗ್ಯಾರ ರತ್ನಿ ಕೇಳ್ತನ್ ತಡಿ, ತುಂಬತಾಳ ಇಲ್ಲ ಬಿಡಾಡಿ ಕೇಳಿ ಬಿಡ್ತೇನಕಿನ್. ಏನೋ ಅಂತಾರಲ್ಲ, ತಿಂದು ಸುಖಿ ಎಲ್ಲ ಉಂಡು ಸುಖಿ ಎಲ್ಲ, ಪುಕ್ಸೆಟ್ಟಿ ರೊಕ್ಕ ನಾ ಯಾಕೆ ಕಟ್ಟಾಕ್ ಹೋಗ್ಲಿ? ಆ ಬಿಡಾಡಿ ಲೋನ್ ತಗೊಂಡ್ ಬಳಸ್ಯಾಳು. ಲೋನಿನ ರೊಕ್ಕ ನಾ ತುಂಬಂದ್ರ ಎಲ್ಲಿಂದ ತುಂಬ್ಲೇವ? ಹೊಕ್ಕೇನ್ ತಡಿ, ಆಕಿ ಮನಿ ಕಡೆನ ಹೊಕ್ಕೇನ್, ರತ್ನಿನಕಿನ್ ಕೇಳ್ತನಕಿನ್.
ಅಲ್ಲ ಎಲ್ಲಾ ರೊಕ್ಕ ನಾ ತಗೊಂಡು ಎಲ್ಲರಿಗೆ ನಾಮ ನಾ ಹಾಕಿರ, ಈ ಬಿಡಾಡಿ ರತ್ನಿ ನನ್ನ ಹೆಸರ್ಲೆ ರೊಕ್ಕ ತಗೊಂಡು ನನಗ ನಾಮ ಹಾಕಾಕ್ ನಿಂತಾಳಿಕಿ.
ಹೊಕ್ಕೇನ್ ತಡಿ, ಇವರು ಕಲ್ಲಿ ಗಿರ್ಜಿ ಅಲ್ಲಿ ಅದಾರಂತ ನಾನು ಬೇಕು ಈ ಮೂರು ಮಂದಿ ಕೂಡಿ ಹಚ್ಚಿ ಒದ್ರಾಡಕತ್ತೀವಿ ಅಂದ್ರೆ ತಾನ ತುಂಬಕಿ ರೊಕ್ಕ. ಹೋಗಿ ಬಿಡ್ತೇನೆ ರತ್ನಿ ಮನಿ ಕಡೆನ ಹೊಕ್ಕನಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.